ನಮಸ್ಕಾರ. shivu-9XB ಚಾನಲ್ಗೆ ಸ್ವಾಗತ ಸುಸ್ವಾಗತ. ಬನ್ನಿ ಸ್ನೇಹಿತರೆ, ನನ್ನ ಚಾನಲ್ನ subscribe ಮಾಡುವ ಮುಖಾಂತರ ಬೆಲ್ ಐಕಾನ್ ಒತ್ತಿ ಆಲ್ ಸೆಲೆಕ್ಟ್ ಮಾಡಿ. ಎಲ್ಲ ನನ್ನ ಆತ್ಮೀಯ ಸ್ನೇಹಿತರಿಗೆ ನನ್ನ ನಮಸ್ಕಾರಗಳು. ಇವತ್ತಿನ ವಿಡಿಯೋ ಬಂದ್ಬಿಟ್ಟು ನೀವು ತಮ್ಮೇಲೆ ನೋಡಿದ ಹಾಗೆ ಮೊಬೈಲ್ಗಳಲ್ಲಿ 5 ಲಕ್ಷ ಲೋನ್ಗಳನ್ನು ಪಡೆಯುವ ಬಗ್ಗೆ ಅಂತ ಒಂದು ತಮ್ಮೇಲನ್ನು ಹಾಕಿದ್ದೀನಿ. ಇದೇನಪ್ಪ ಅಂತಂದ್ರೆ, ಇತ್ತೀಚಿನ ದಿನಗಳಲ್ಲಿ ಮೊಬೈಲ್ಗೆ ನನ್ನನ್ನು ಕೂಡ ಸೇರಿ ಮೊಬೈಲ್ಗೆ ಅಡಾಪ್ಟ್ ಆಗಿರ್ತಕ್ಕಂಥ ಜನ ಸುಮಾರು ಜನ ಇದ್ದಾರೆ. ಅದರಲ್ಲೂ ವಿದ್ಯಾವಂತರು ಈ ಒಂದು ಮೊಬೈಲ್ ಅನ್ನು ನೋಡ್ತಾ ಹಲವಾರು ಆಪ್ಗಳನ್ನ ಬಳಸ್ತಕ್ಕಂಥ ಒಂದು ಪ್ರವೃತ್ತಿ ಸಾಮಾನ್ಯವಾಗಿದೆ. ಹಾಗೆ ಸ್ನೇಹಿತರೆ, ಅಲ್ಲಿ ಬರ್ತಕ್ಕಂಥ ಆಪ್ಗಳಲ್ಲಿ ಮೊಬೈಲ್ನ ಒಂದು ಆಪಲ್ಲಿ ಪ್ಲೇಸ್ಟೋರ್ಗೆ ಹೋಗಿ ನೀವು ಲೋನ್ ಆಪ್ ಅಂತ ಹೊಡೆದು ಸಾಕು, ಅಲ್ಲಿ ಸಾವಿರಾರು ಲೋನ್ ಆಪ್ಗಳು ಬರ್ತವೆ. ಅದನ್ನು ಇನ್ಸ್ಟಾಲ್ ಮಾಡ್ಕೊಂಡು ಆ ಒಂದು ಆ್ಯಪನ್ನ ಇನ್ಸ್ಟಾಲ್ ಮಾಡಿ ಅಲ್ಲಿ ಕೇಳ್ತಕ್ಕಂಥದ್ದನ್ನ ರಿಜಿಸ್ಟರ್ ಮಾಡ್ಕೊಂಡು ನಮ್ಮ ದಾಖಲಾತಿಗಳನ್ನು ಕೊಟ್ಟರೆ ಅವರು ಮೊದಲನೇದಾಗಿ 500, 200 ರೂಪಾಯಿನ ನಮಗೆ ಅಕೌಂಟ್ಗೆ ಹಾಕ್ತಾರೆ. ಆಗ ನಮ್ಮ ಕೈಯಲ್ಲಿದ್ದದನ್ನೆಲ್ಲ ಅವರು ಕೊಟ್ಟಂಗಾಯ್ತು. ನೋಡಿ ಸ್ನೇಹಿತರೆ, ನೀವೇ ಯೋಚನೆ ಮಾಡಿ, ಇತ್ತೀಚಿನ ದಿನಗಳಲ್ಲಿ ಹಲವಾರು ಸೈಬರ್ ಕ್ರೈಮ್ಗಳು ದಿನೇ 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 ಹೆಚ್ಚುತ್ತಾ ಇದೆ. ಇಂತಹ ಸಂದರ್ಭದಲ್ಲೂ ಕೂಡ ನಾವು ಟಿವಿ ನೋಡ್ತೀರಿ, ಮತ್ತೆ ಪತ್ರಿಕೆಗಳನ್ನು ಓದ್ತೀರಿ, ಮತ್ತೆ ಅಕ್ಕಪಕ್ಕದ ಜನಗಳ ಮಾತಾಡತಕ್ಕಂಥದ್ದನ್ನೆಲ್ಲ ಕೇಳ್ತೀರಿ. ಹಾಗಾಗಿ ನಮ್ಮ ಜನಕ್ಕೆ ತಿಳುವಳಿಕೆನೇ ಬರ್ತಾ ಇಲ್ಲ. ಏನಾಗಿದೆ ಸ್ನೇಹಿತರೆ, ಮೊಬೈಲ್ಗಳ ಆ್ಯಪ್ಗಳ ಮುಖಾಂತರ ಲೋನ್ಗಳನ್ನ ಪಡೆಯುವಾಗ ಕೆಲವರಿಗೆ ಗೊತ್ತಿದೆ, ಅಲ್ಲಿ ಏನೇನು ಡಾಕ್ಯುಮೆಂಟ್ಗಳನ್ನ ಕೇಳ್ತಾನೆ, ನಮ್ಮ ಬ್ಯಾಂಕ್ ಸಂಬಂಧಪಟ್ಟಂತ ಪ್ರತಿಯೊಂದು ಲಿಂಕ್ ಅನ್ನು ಮಾಡಿ ಅದ್ರ ಮುಖಾಂತರ OTP ಅನ್ನು ಪಡೆದ ನಂತರ ಕೊಡ್ತಕ್ಕಂಥ ಪ್ರವೃತ್ತಿ ಇದೆ. ಸ್ನೇಹಿತರೆ, ಹಿಂದೆ ನಮ್ಮ ತಾತ ಮುತ್ತಾತರ ಕಾಲದಲ್ಲಿ ಅವರು ಮನೆ ಕಟ್ತಿರ್ಲಿಲ್ವ, ಮದುವೆಗಳನ್ನ ಮಾಡ್ತಿರ್ಲಿಲ್ವ, ಈ ರೀತಿಯಾದ ಸಾಲಗಳು ಆವಾಗ ಇರ್ಲೇ ಇಲ್ಲ. ಅವ್ರು ಜೀವನ ಮಾಡಿ 100-120 ವರ್ಷ ತನಕ ಬದುಕಿ ಎಲ್ಲರೂ ಕೂಡ ಜೀವನ ಸಾಗಿಸಿ.
ಹಾಗಾಗಿ ಸ್ನೇಹಿತರೆ, ನೀವು ದಯವಿಟ್ಟು ನನ್ನ ಒಂದು ಮನವಿ ಏನಪ್ಪಾ ಅಂತಂದ್ರೆ, ಮೊಬೈಲ್ ಆ್ಯಪ್ಗಳ ಮೂಲಕ ತಾವು ಯಾವುದೇ ಕಾರಣಕ್ಕೂ ಲೋನ್ಗಳನ್ನ ತೆಗಿಯಕ್ಕೆ ಹೋಗ್ಬೇಡಿ. ಎಷ್ಟೊಂದು ಆ್ಯಪ್ಗಳಿವೆ ಅಂತಂದ್ರೆ ಅಷ್ಟೇ ಬೇಗ ಲೋನ್ಗಳನ್ನು ಕೂಡ ಕೊಡ್ತಾರೆ. ಆಮೇಲೆ ಆ ಮೊಬೈಲ್ ಆ್ಯಪ್ಗಳ ಡಿಸ್ಟ್ರಿಬ್ಯೂಟರ್ಗಳು ಮತ್ತೆ ಅಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಸುತ್ತಮುತ್ತಲೇ ಹತ್ತಿರದಲ್ಲಿ ಇರ್ತಾರೆ. ಅಷ್ಟು ಬ್ರಿಲಿಯಂಟ್ ಆಗಿ ಅವ್ರು ಮುಟ್ಕೊಂಡಿರ್ತಾರೆ ವಸೂಲು ಮಾಡೋಕ್ಕೋಸ್ಕರ. ಬಡ್ಡಿ ಒಂದು ದಿನಕ್ಕೆ 1000 ರೂಪಾಯಿಗೆ 10 ರೂಪಾಯಿ ಒಂದು ದಿನ ಬೀಳಬೇಕು. ಆ ಮಟ್ಟದಲ್ಲಿ ಲೆಕ್ಕಾಚಾರ ಹಾಕೊಂಡು ಅವರು ಮೊಬೈಲ್ ಆ್ಯಪ್ಗಳನ್ನ ಬಳಸಿ ನಮ್ಮನ್ನು ವಂಚನೆ ಮಾಡ್ತಿದ್ದಾರೆ ಸ್ನೇಹಿತರೆ. ನೀವು ಕೇಳಿರ್ಬೋದು, ಹಲವಾರು ಟಿವಿಗಳಲ್ಲಿ ಅಥವಾ ಮಾಧ್ಯಮಗಳಲ್ಲಿ, ಹಾಗೆ ಹಲವಾರು ಜಾಹೀರಾತುಗಳಲ್ಲಿ ಎಷ್ಟೊಂದು ನ್ಯೂಸ್ಗಳು ಅಂತಂದ್ರೆ OTP ಕೇಳ್ತಕ್ಕಂಥ ಒಂದು ದೃಶ್ಯಗಳು ನಿಜವಾಗ್ಲೂ ಕೂಡ ಆ ಅಕೌಂಟ್ಗಳು ಹ್ಯಾಕ್ ಆಗಿರ್ತಕ್ಕಂಥದ್ದು ಸತ್ಯ ಸಂಗತಿ. ಹಾಗಾಗಿ ತಾವು ದಯವಿಟ್ಟು ಯಾವುದೇ ಕಾರಣಕ್ಕೂ ಕೂಡ ನಾನು ಮನವಿ ಮಾಡ್ಕೊತಿದ್ದೀನಿ, ಯಾವುದೇ ಕಾರಣಕ್ಕೂ ನೀವು ಲೋನ್ ತೆಗಿಯಕ್ಕೆ ಹೋಗಬೇಡಿ. ನೆಕ್ಸ್ಟ್ ಸ್ನೇಹಿತರೆ, ಎರಡನೇದಾಗಿ ಮುಖ್ಯವಾಗಿ ಒಂದು ವಿಚಾರ ಏನಪ್ಪಾ ಅಂದ್ರೆ, ನಮ್ಮಲ್ಲಿ ಹಳ್ಳಿಗಳಲ್ಲಿ ಜಾಸ್ತಿ ಇದು ನಡೀತಕ್ಕಂಥದ್ದು. ಏನಾಗಿದೆ ಅಂತಂದ್ರೆ, ಹೌಸ್ ಲೋನ್ ಅಂತ ಏನಪ್ಪಾ ಅಂತಂದ್ರೆ ಮನೆ ಮೇಲೆ ಲೋನ್ ತಗೊಳ್ತಕ್ಕಂಥ ಒಂದು ಪದ್ಧತಿ. ಅಂದ್ರೆ ಯಾವ ರೀತಿ ಮಾಡ್ತಾರಪ್ಪ ಅಂದ್ರೆ, ಮೊದಲನೇದಾಗಿ ಆಸ್ತಿ ಪತ್ರವನ್ನು ಕೇಳ್ತಾರೆ. ಹಿಂದೆ ತಾಲೂಕು ಪಂಚಾಯತಿಯಿಂದ ಅಥವಾ ತಾಲೂಕು ಕಚೇರಿಯಿಂದ ಒಂದು ಹಕ್ಕುಪತ್ರನ ಕೊಡ್ತಿದ್ರು, ಅದು ಆನ್ಲೈನ್ ಅಲ್ಲ. ಹಾಗಾಗಿ ಏನಾಗಿತ್ತು ಅಂತಂದ್ರೆ, ಆ ಹಕ್ಕುಪತ್ರದ ಮುಖಾಂತರ ಇವರು ಲೋನ್ಗಳನ್ನು ಕೊಡಲ್ಲ. ಈಗ ಏನಾಗಿದೆ ಅಂದ್ರೆ 9 and 11, 9 ನಮೂನೆ 9 ಅಂತ ಹಾಗೂ 11 ಅಂತ, ಇದು ನಿಜವಾದ ಆಸ್ತಿ ಪತ್ರ. ಹಾಗೆ ಈಗ 11B ನಮೂನೆ 11 ಅಂತಕ್ಕಂಥ ಆಸ್ತಿ ಪತ್ರನ ಕೂಡ ಪಂಚಾಯತಿಯಲ್ಲಿ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ. ಈ ಎರಡು ಪತ್ರಗಳನ್ನು ತೆಗೆದುಕೊಂಡವರು ಎಷ್ಟು ಕೇಳ್ತಾರೋ ಆ ಒಂದು ಆಸ್ತಿ ಎಷ್ಟು ಬೆಲೆಗೆ ಬಾಳುತ್ತೋ ಅಷ್ಟು ಅಮೌಂಟ್ ನೇರವಾಗಿ ಕೊಡ್ತಾರೆ. ಯಾವುದೇ ರೀತಿಯಾದ ಅಡಚಣೆ ಇಲ್ಲದೆ ನೇರವಾಗಿ ನೀವು ಎಲ್ಲಿ ಗೌರ್ಮೆಂಟ್ RBI ಎಲ್ಲಾರ ಸಾಲ ತಗೊಂಡು ನಮ್ಗೆ ಅದು ಬೇಕಾಗಿಲ್ಲ, ಆಸ್ತಿ ಪತ್ರ ಕೊಡು, ತಗೋ. ಈ ರೀತಿಯಾದ ಒಂದು ಪ್ರವೃತ್ತಿ ಈಗ ಹೆಚ್ಚಾಗಿ ಸುದೀರ್ಘವಾಗಿ ಬೆಳೀತಾ ಇದೆ.
ಏನಾಗಿದೆ ಅಂದ್ರೆ, ನಮೂನೆ 9 ಅಂಡ್ 11ಗೆ ಮತ್ತೆ 11B ಇರ್ತಕ್ಕಂಥ ವ್ಯತ್ಯಾಸ ಏನಪ್ಪಾ ಅಂದ್ರೆ, ನಮೂನೆ 9 ಅಂಡ್ ಎ ಇದೆಯಲ್ಲ, ಅದು ಒರಿಜಿನಲ್ ಹಕ್ಕುಪತ್ರ ಆಗಿರುತ್ತೆ. ಆದ್ರೆ 11B ತರವಲ್ಲದ ಆಸ್ತಿ ಅಂತ ಈ ಒಂದು ಆಸ್ತಿನ ರದ್ದು ಮಾಡ್ತಕ್ಕಂಥ ಕೆಪಾಸಿಟಿ ಇರ್ಬೋದು. ಆದ್ರೂ ಕೂಡ ಖಾಸಗಿ ಸಂಸ್ಥೆಗಳು ಒಂದು 11Bಗಳನ್ನ ತಕೊಂಡು ನಿಮ್ಗೆ ದುಡ್ಡು ಕೊಡ್ತಾರೆ ಅಂತಂದ್ರೆ ಎಷ್ಟು ಯಾವ ರೀತಿ ಇರ್ಬೋದು ನೀವು ಯೋಚನೆ ಮಾಡಿ. ಏನಪ್ಪಾ ಅಂತಂದ್ರೆ, ನಿಮ್ಗೆ ಹೇಳ್ತಾರೆ ಅವರು, ಆ ಬ್ರಾಂಚ್ ಮ್ಯಾನೇಜರ್ ಅಥವಾ ಸೈಟ್ಸ್ ಆಫೀಸರ್ಗಳು ಇರ್ತಾರಲ್ಲ, ಅವರು ಬರ್ತಾರೆ, ಬಂದ್ಬಿಟ್ಟು ನಿಮ್ಮನ್ನ ಕೇಳ್ತಾರೆ, ಎಷ್ಟು ವರ್ಷಕ್ಕೆ ಬೇಕು ಅಂತ ಹೇಳ್ತಾರೆ. ಒಂದ್ 5 ಲಕ್ಷ ಬೇಕು ಅಂದ್ರೆ ಒಂದ್ 10 ವರ್ಷದ ಮಿನಿಮಮ್ ತಗಪ್ಪ ಅಂತ ಹೇಳ್ತಾರೆ. ತಕೊಂಡ್ರೆ ನೀವು ತಿಂಗಳ ತಿಂಗಳು ಒಂದ್ 10,000 15,000 ದುಡ್ಡು ಕಟ್ಟು ಪ್ರತಿ ತಿಂಗಳು. ಜೊತೆಗೆ ನಿನಗೇನಾದ್ರು ಇದೊಂದು ವರ್ಷದ ತನಕ ಕಟ್ಟಿ ಮುಂದಿನ ವರ್ಷ ಏನಾದ್ರು ದುಡ್ಡು ಆಯ್ತು ಅಂದ್ರೆ ಒಂದೇ ಸರಿ ಕಟ್ಬಿಡು, ಯಾವುದೇ ರೀತಿ ಬಡ್ಡಿ ಇರಲ್ಲ. ಈ ರೀತಿ ಎಲ್ಲ ಟೆಕ್ನಿಕ್ಗಳನ್ನ ಮಾಡ್ತಾರೆ, ಮಾಡಿ ನಿಮ್ಗೆ ಸಾಲ ಕೊಡ್ತಾರೆ ಸ್ನೇಹಿತರೆ. ನೀವು ಒಂದೇ ಸಾರಿ ಸಿಗಾಕತ್ತೀರ, ಆಮೇಲೆ ಜೀವಮಾನದಲ್ಲಿ ಅದು ಜೀವನ ಪೂರ್ತಿ ಕಟ್ಟಕ್ಕಾಗಲ್ಲ. ಜೊತೆಗೆ 22-33% ಬಡ್ಡಿ ಈಗ ನಮ್ಮ ವ್ಯವಸ್ಥೆ ನಡೀತಿದೆ ಸ್ನೇಹಿತರೆ. ಹಾಗೆ ತಮ್ಮ ಮನೆಯವರು ನಿಮ್ಮ ಜೊತೆಗೆ ಮನೆಯವ್ರನ್ನು ಕೂಡ ಒಬ್ರನ್ನ ಅದಕ್ಕೆ ಜಾಯಿಂಟ್ ಮಾಡ್ಕೊತಾರೆ. ಆಮೇಲೆ ರಿಜಿಸ್ಟರ್ ಆಫೀಸ್ಗೆ ಹೋಗಿ ರಿಜಿಸ್ಟರ್ ಆಫೀಸಲ್ಲಿ ಹಕ್ಕು ಖುಲಾಸೆ ಮಾಡಿಸಿ, ಜೊತೆಗೆ ನೋಂದಾವಣೆ ಮಾಡಿಸಿ ರಿಜಿಸ್ಟರ್ ಮಾಡಿಸ್ತಾರೆ. ಎಷ್ಟು ಗಟ್ಟಿ ಮುಟ್ಟ ಮಾಡ್ಕೊತಾರೆ ಅಂದ್ರೆ, ಜೊತೆಗೆ ಚೆಕ್ಗಳನ್ನ ಕೇಳ್ತಾರೆ. ನೀವು 5 ಅಥವಾ 10 ಚೆಕ್ಗಳನ್ನ ಅವರಿಗೆ ಖಾಲಿ ಚೆಕ್ಗೆ ಸೈನ್ ಹಾಕಿ ಕೊಡ್ಬೇಕು. ಎಂತ ಒಂದು ಕಟ್ಟುನಿಟ್ಟಾದ ಒಂದು ವ್ಯವಸ್ಥೆ ಮಾಡಿ ನಿಮ್ಗೆ ಲೋನ್ ಕೊಡ್ತಾರೆ ಅಂದ್ರೆ ಸ್ನೇಹಿತರೆ, ತುಂಬಾ ನೋವಾಗ್ತದೆ ಸ್ನೇಹಿತರೆ. ಕಷ್ಟ ಸುಖ ಒಬ್ಬರ ಹತ್ರ ಇರೋರ ಹತ್ರ ಬೇಕಾದ್ರೆ 1 ಲಕ್ಷ 2 ಲಕ್ಷ ದುಡ್ಡು ಈಸ್ಕೊಂಡು ಅವ್ರ ಹತ್ರ ವಾಪಸ್ ಕೊಡೋಂತ ಪ್ರವೃತ್ತಿನ ಇಟ್ಕೊಂಡು ಸ್ನೇಹಿತರೆ. ಆದ್ರೆ ಈ ಮನೆ ಮೇಲೆ ಲೋನ್ ತಕ್ಕಂತಕ್ಕಂಥದ್ದು ತುಂಬಾ ತುಂಬಾ ಕೆಟ್ಟದು ಅಂತ ನಾನು ಈ ಮೂಲಕ ತಮ್ಮನ್ನು ಕೇಳ್ತೇನೆ ಸ್ನೇಹಿತರೆ. ಜೊತೆ ಒಂದು ಪ್ರತಿ ತಿಂಗಳು ಒಂದು ದಿನಾಂಕವನ್ನು ನಿಗದಿ ಮಾಡಿರ್ತಾರೆ. ಆ ದಿನಾಂಕಗಳಿಗೆ ನೀವು ಕರೆಕ್ಟಾಗಿ ದುಡ್ಡು ಕಟ್ಟಲಿಲ್ಲ ಅಂತಂದ್ರೆ ಆ ಒಂದು ದಿನಾಂಕ ಮೀರಿದ ಮಾರನೆಗೆ ಅವ್ರು ಏನ್ ಮಾಡ್ತಾರೆ, ಅದಕ್ಕೆ ಬಡ್ಡಿ ಮತ್ತೆ ಈ ಕಟ್ತಿರತಕ್ಕಂಥದಕ್ಕೂ ಬಡ್ಡಿ, ಈ ರೀತಿ ಮಾಡಿ ಮಾಡಿ ನಿಮ್ಮ ಮನೆನೇ ತಾವೇ ಮಾಡ್ಬಿಡ್ಬೇಕು, ಆ ರೀತಿ ಮಾಡಿ ಮಾಡೋ ಪರಿಸ್ಥಿತಿ ಬರುತ್ತೆ ಸ್ನೇಹಿತರೆ. ನಾವು ರೈತರಾಗಿದ್ದು ವರ್ಷಕ್ಕೆ ಒಂದು ಬಾರಿ ನಾವು ಅಷ್ಟೋ ಇಷ್ಟು ಹಣ ನೋಡ್ತಕ್ಕಂಥವ್ರು, ಕೂಲಿ ಕಾರ್ಮಿಕರಾಗಿದ್ದು ದಿನನಿತ್ಯ ಕೂಲಿ ಮಾಡಿ ಜೀವನ ಸಾಕ್ತಕ್ಕಂಥದ್ದು. ನಮ್ಮಲ್ಲಿ 5ರಿಂದ 6 ಸಾವಿರ ರೂಪಾಯಿ ತನಕ ಕೂಲಿ ನಡೀತದೆ. ಆ ಒಂದು ಕೂಲಿಯನ್ನ ಸಂಪಾದನೆ ಮಾಡಿದಾಗ ಸಾಧ್ಯವಾದ ಮಟ್ಟಿಗೆ ಹೂಡಿಕೆ ಮಾಡಿ ನಾವು ಮನೆ ಕಟ್ಟುವ ವಿಚಾರನೋ ಅಥವಾ ಮದುವೆ ಮಾಡ್ತಕ್ಕಂಥ ವಿಚಾರಗಳಿಗೆ ಬಳಸಿ ನಾವು ಆ ರೀತಿ ಯೋಚನೆ ಮಾಡ್ಬೇಕಾಗುತ್ತೆ ಸ್ನೇಹಿತರೆ. ದಯವಿಟ್ಟು ಈ ಒಂದು ಮನೆ ಲೋನ್ ಬಗ್ಗೆ ತುಂಬಾ ಯೋಚನೆ ಮಾಡಿ ಕೈ ಹಾಕ್ಬೇಕು ಅಂತ ಈ ಮೂಲಕ ಕೇಳ್ತೀನಿ ಸ್ನೇಹಿತರೆ. ಹಾಗೆ ಮೊಬೈಲ್ ಆ್ಯಪ್ಗಳಿಂದ 5 ಲಕ್ಷ ಹಣ ಸಿಗುತ್ತೆ ಅಂತ ಹೇಳಿದೆ. ಯಾವ 5 ಲಕ್ಷ ಹಣನೂ ಸಿಗಲ್ಲ. ಮೊಬೈಲ್ ಫೋನಲ್ಲಿ ಹಲವಾರು ಆ್ಯಪ್ಗಳಿರ್ತವೆ, ಅವೆಲ್ಲ ಫುಲ್ ಫೇಕ್ ಇರ್ತವೆ. ಅವ್ರು ಏನ್ ಮಾಡ್ತಾರೆ, ನಮ್ಮನ್ನ ಯಾಮರ್ಸಕ್ಕೋಸ್ಕರ ಮಾಡಿರ್ತಾರೆ. ದಯವಿಟ್ಟು ಯಾರು ಕೂಡ ಇಂಥ ಒಂದು ನಂಬಿಕೆಗಳಿಗೆ ನೀವು ಯಾರು ಕೂಡ ಭದ್ರಾಗಬೇಡಿ ಸ್ನೇಹಿತರೆ. ದಯವಿಟ್ಟು ನನ್ನ ಒಂದು ರಿಕ್ವೆಸ್ಟ್ ಏನಪ್ಪಾ ಅಂದ್ರೆ, ಮುಂದಿನ ದಿನಗಳಲ್ಲಿ ನೀವು ಒಳ್ಳೆಯ ಪ್ರಜೆಗಳಾಗಿ, ಒಳ್ಳೆಯ ಬುದ್ಧಿವಂತರಾಗಿ, ನಾಗರಿಕರಾಗಿ ಬೆಳೆಯಬೇಕು ಅಂತಂದ್ರೆ ಇದು ದುಶ್ಚಟ ಅಂತಲೇ ಹೇಳ್ತೀನಿ ಸ್ನೇಹಿತರೆ. ಯಾಕಂತಂದ್ರೆ ಈ ಒಂದು ಬೀಡಿ ಸೇರ್ತಕ್ಕಂಥದ್ದು, ಎಣ್ಣೆ ಕುಡಿತಕ್ಕಂಥದ್ದು ದುಶ್ಚಟ ಅಲ್ಲ. ಅದಕ್ಕಿಂತ ದೊಡ್ಡ ದುಶ್ಚಟ ಇದು ಲೋನ್ ತಕ್ಕಂತಕ್ಕಂಥ ದುಶ್ಚಟ. ಲೋನು ಅಂತಕ್ಕಂಥದ್ದು ಎಷ್ಟು ಡೇಂಜರ್ ಅಂತಂದ್ರೆ ಅನುಭವಿಸಿರ್ತಕ್ಕಂಥ ವ್ಯಕ್ತಿಗಳಿಗೆ ಗೊತ್ತು. ಯಾಕಂದ್ರೆ ಅದ್ರಲ್ಲಿ ನಾನು ಕೂಡ ಒಬ್ಬ ಅಂತ ಕಷ್ಟಗಳನ್ನ ಅನುಭವಿಸಿ ಸಾಕಾಗೋಗಿದೆ ಸ್ನೇಹಿತರೆ. ಆದ್ರಿಂದ ದಯವಿಟ್ಟು ತಮ್ಮಲ್ಲಿ ಅರಿವು ಮೂಡಿಸ್ತಕ್ಕಂಥ ಹಲವಾರು ವಿದ್ಯಾವಂತರಿದ್ರೆ ಅವ್ರ ಜೊತೆ ಮಾತಾಡಿ. ಸರ್ಕಾರಿ ಬ್ಯಾಂಕುಗಳಲ್ಲಿ ತಮ್ಮ ಏನು ನೀವು ಅಲ್ಲಿಗೆ ಅಡವಿಡ್ತಿರೋ, ಖಾಸಗಿ ಬ್ಯಾಂಕ್ಗಳಿಗೆ ಅಡವಿಡ್ತಿರೋ, ಅದ್ರ ಬದಲಾಗಿ ಸರ್ಕಾರಿ ಬ್ಯಾಂಕ್ಗಳಲ್ಲಿ ಹಲವಾರು ಯೋಜನೆ ಅಡಿಯಲ್ಲಿ ಸಾಲಗಳು ದೊರಕ್ತವೆ. ನೀವು ಹೋಗಿ ತಿಳುವಳಿಕೆ ಇರ್ತಕ್ಕಂಥ ವ್ಯಕ್ತಿಗಳ ಜೊತೆ ಮಾತಾಡಿ, ಅಲ್ಲಿ ನೇರವಾಗಿ ನಿಮ್ಮ ಪತ್ರಗಳನ್ನ ಅಡಮಾನ ಇಟ್ಟು RBI ಸಂಬಂಧಪಟ್ಟಂತ ಸರ್ಕಾರಿ ಬ್ಯಾಂಕ್ಗಳು ಬೇಕಾದಷ್ಟಿವೆ. ಆ ಬ್ಯಾಂಕ್ಗಳಿಗೆ ಸಂಪರ್ಕ ಮಾಡಿ ಕಡಿಮೆ ಬಡ್ಡಿ ದರದಲ್ಲಿ ಸಾಲವನ್ನು ಪಡೆಯಿರಿ, ನಿಮ್ಮ ವ್ಯವಹಾರಗಳನ್ನು ಮಾಡಿ. ಯಾವುದೇ ರೀತಿಯಾದಂತಹ ಮನೆ ಲೋನ್ಗೂ ಅಥವಾ ಇದಕ್ಕೋ ಏನು ಮೊಬೈಲ್ ಲೋನ್ಗಳಿಗೂ ಯಾವ ರೀತಿ ತಲೆ ಕೆಡಿಸ್ಕೊಳ್ಳದೇನೆ ಕೈ ಹಾಕ್ಬೇಡಿ ಅಂತ ಹೇಳ್ತಾ ನಾನು ಈ ಒಂದು ವಿಡಿಯೋನ ಮಾಡಿದ್ದೀನಿ. ದಯವಿಟ್ಟು ಎಲ್ಲರೂ ಕೂಡ ನನ್ನ ವಿಡಿಯೋವನ್ನು ನೋಡಿ ನನ್ನ ಚಾನಲ್ಗೆ subscribe ಆಗಬೇಕು. ಅದರ ಜೊತೆಗೆ ಹೊಸ ಹೊಸ ವಿಡಿಯೋಗಳನ್ನ ನೋಡಬೇಕು, ನೋಟಿಫಿಕೇಶನ್ ಬರಬೇಕು ಅಂತಂದ್ರೆ ನನ್ನ ಬೆಲ್ ಐಕಾನ್ ಒತ್ತಿ ಆಲ್ ಸೆಲೆಕ್ಟ್ ಮಾಡಿ ಹೊಸ ಹೊಸ ವಿಡಿಯೋಗಳನ್ನು ನೋಡಿ. ದಯವಿಟ್ಟು ಎಂಕರೇಜ್ ಮಾಡಲು ಸಹಕಾರ ನೀಡಬೇಕು ಅಂತ ಹೇಳ್ತೀನಿ.